ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆನ ಸ್ನೇಹಿತರೆ? ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ನ್ಯಾಚುರಲಾಗಿ ಹೇರ್ ಪ್ಯಾಕ್ ರೆಡಿ ಮಾಡೋದು ತೋರಿಸ್ಕೊಡ್ತೀನಿ. ಇವಾಗ ಸ್ನೇಹಿತರೆ, ನ್ಯಾಚುರಲಾಗಿ ನಮ್ಮ ಬಿಳಿ ಕೂದಲಿಗೆ ಕಲರ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕಂದರೆ ಕಬ್ಬಿಣದ ಕಡಾಯಿ. ನೋಡಿ, ಕಬ್ಬಿಣದ ಕಡಾಯಿ, ಕಬ್ಬಿಣದ ಬಾಣಲಿ ಯಾವುದೇ ಇರಲಿ ಅದು ಖಂಡಿತವಾಗಿ ಬಳಸಿ. ಯಾಕಂದರೆ ನಮಗೆ ಕಬ್ಬಿಣದ ಬಾಣಲಿಯಲ್ಲಿ ಮಾಡೋದ್ರಿಂದ ನಮಗೆ ಕಲರ್ ತುಂಬಾ ಚೆನ್ನಾಗಿ, ಕಪ್ಪು ಕಲರ್ ತುಂಬಾ ಉಪಯುಕ್ತವಾಗಿ ಸಿಗುತ್ತದೆ. ಹಾಗಾಗಿ ಕಬ್ಬಿಣದ ಕಡಾಯಿ ಖಂಡಿತವಾಗಿ ಯೂಸ್ ಮಾಡ್ಬೋದು. ಇವಾಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಕಬ್ಬಿಣದ ಕಡಾಯಿ. ನಾನು ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತೀನಿ ಸ್ನೇಹಿತರೆ. ಇವಾಗ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮ್ಮ ತಲೆಯಲ್ಲಿ ಕಡಿಮೆ ಕೂದಲಿದ್ರೆ ಸ್ವಲ್ಪ ಮೆಹಂದಿ ಪ್ರಮಾಣ ಕಡಿಮೆಯಾಗಿ ಕಲಸ್ಕೊಳ್ಳಿ, ಜಾಸ್ತಿನೇ ಇದ್ದರೆ ಸ್ವಲ್ಪ ಜಾಸ್ತಿ ಕಲಸ್ಕೊಳ್ಳಿ. ನನ್ನ ತಲೆಯಲ್ಲಿ ಕೂದಲು ಗ್ರೋತ್ ಆಗ್ತಾಯಿಲ್ಲ, ಕೂದಲು ತುಂಬಾ ಉದುರು ಹೋಗಿದೆ ಅಂದಾಗ ನಾವು ಏನು ಮಾಡಬೇಕಂದ್ರೆ ಈ ಥರ ಇರುವಂಥ ಹೇರ್ ರೆಮಿಡಿ ಯೂಸ್ ಮಾಡ್ಬೋದು. ಇವಾಗ ಸ್ನೇಹಿತರೆ, ಫಸ್ಟಿಗೆ ನೀರು ಕಾಯೋಕೆ ಇಟ್ಕೊಂಡೆ. ಆಮೇಲೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ನಮ್ಮ ಕೂದಲು ತುಂಬಾ ಬಿಳಿ ಕೂದಲು ಕಪ್ಪಗಾಗುತ್ತೆ, ಹಾಗೆ ಕೂದಲು ಹೊಸದಾಗಿ ಗ್ರೋತ್ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಖಂಡಿತವಾಗಿ ಬಳಸಿ ನೋಡಿ. ಯೂಸ್ ಮಾಡಿದ ಮೇಲೆ ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಕಮೆಂಟ್ಸ್ ಮೂಲಕ ಹೇಳ್ಬೋದು. ನೋಡಿ, ಒಂದೇ ಸರ್ತಿಗೆ ನಮಗೆ ರಿಸಲ್ಟ್ ಸಿಗುತ್ತಂತ ಕೂಡ ಹೇಳಲ್ಲ, ನೀವು ಯೂಸ್ ಮಾಡ್ತಾ ಇರಬೇಕು, ಆವಾಗ ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ಸ್ನೇಹಿತರೆ, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದ್ರ ಮೇಲೆ ನಾನು ಸ್ವಲ್ಪ ಮೆಹಂದಿ ಎಲೆಗಳು ಒಣಗಿಸ್ಕೊಂಡು ತೊಗೊಂಡಿರ್ತೀನಿ. ಮೆಹಂದಿ ಎಲೆಗಳು ಒಣಗಿಸ್ಕೊಂಡು ತೊಗೊಂಡಿರೋದು ಹಾಕಿದ್ದೀನಿ. ಆಮೇಲೆ ನೋಡ್ತಾ ಇರ್ಬೋದು, ನಾನಿಲ್ಲಿ ಈರುಳ್ಳಿ ಸಪ್ಪೆ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಪ್ಪೆ ಅಲ್ಲಿ, ಮೆಹಂದಿ ಎಲೆಗಳಲ್ಲಿ, ಕೊತ್ತಂಬರಿ ಸೊಪ್ಪು ಅಲ್ಲಿ, ಇವೆಲ್ಲನೂ ಕೂಡ ನ್ಯಾಚುರಲಾಗಿ ನಮ್ಮ ಕೂದಲಿಗೆ ಒಂದು ಒಳ್ಳೆ ಹೇರ್ ಪ್ಯಾಕ್ ಅನ್ಬೋದು. ಹಾಗಾಗಿ ಇದು ಖಂಡಿತವಾಗಿ ಬಳಸ್ಬೋದು. ಹಾಗಾಗಿ ನೀವು ಕೂಡ ನಿಮ್ಮ ಕೂದಲಿನ ಸಮಸ್ಯೆ ಏನೇ ಇರಲಿ ಅದು ಇದಕ್ಕೆ ಯೂಸ್ ಮಾಡುವಂಥ ಹೇರ್ ರೆಮಿಡಿ. ನೋಡಿ, ಇವಾಗ ನೀರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಎಲ್ಲಿವರೆಗೂ ಸ್ನೇಹಿತರೆ ಅಂದರೆ ನೋಡಿ, ನೀರಿನ ಕಲರ್ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಅಲ್ಲಿವರೆಗೂ ನಾನು ಕುದಿಸ್ತಾನೆ ಇರ್ತೀನಿ. ಕಪ್ಪು ಬಣ್ಣಕ್ಕೆ ಬರುವ ಸಾಧ್ಯತೆ ಯಾವುದೇ ರೀತಿ ಅಂತಂದರೆ ನೋಡಿ, ನಾವು ಕಬ್ಬಿಣದ ಕಡೆಯಲ್ಲಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ನಮಗೆ ಎಲ್ಲ ಈರುಳ್ಳಿ ಹಾಕಿರ್ತೀವಿ, ಮತ್ತು ಮೆಹಂದಿ ಎಲೆ ಹಾಕಿರ್ತೀವಿ, ಮತ್ತು ಹಾಗೆ ಕೊತ್ತಂಬರಿ ಕೂಡ ಹಾಕಿದ್ದೀವಿ ಅಲ್ವಾ. ಇದರಿಂದ ನಮಗೆ ಕಪ್ಪು ಕಲರ್ ನೀರು ಬರುತ್ತೆ, ಅದು ತುಂಬಾ ಉಪಯುಕ್ತ ಅನ್ಬೋದು. ಹಾಗಿದ್ದರೆ ನಮಗೂ ಕೂಡ ಬಿಳಿ ಕೂದಲಿಗೆ ಕಪ್ಪು ಬಣ್ಣ ಬೇಕಂದರೆ ಈ ಥರವಾಗಿ ನ್ಯಾಚುರಲಾಗಿ ಹೇರ್ ರೆಮಿಡಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಒಂದೆರಡರಿಂದ ಮೂರು ನಿಮಿಷದವರೆಗೂ ಕೂಡ ಕುದಿಸ್ತಾನೇ ಇರಬೇಕು. ಚೆನ್ನಾಗಿ ಕುದಿಸ್ಕೊಳ್ಳಿ. ಎಷ್ಟೊತ್ತು ತನಕ ಕುದಿಸ್ತೀವಿ ಅಷ್ಟೋ ತನಕ ಕಲರ್ ತುಂಬಾ ಚೆನ್ನಾಗಿ ಗಾಢವಾಗಿ ಬರುತ್ತೆ. ಇದು ನೀವು ಬೇಕಾದರೆ ಒಂದು ಬಾಟ್ಲಲ್ಲಿ ನೀರು ಸೋದಿಸ್ಕೊಂಡು ನೀವು ಬೇಕಾದರೆ ಯಾವಾಗಲೂ ಕೂಡ ನೀವು ತಲೆಗೆ ಯೂಸ್ ಮಾಡ್ತಾ ಇರ್ಬೋದು. ಯೂಸ್ ಮಾಡೋದ್ರಿಂದ ನಮ್ಮ ಕೂದಲಿನ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಈ ನೀರು ಚೆನ್ನಾಗಿ ನೀವು ಯಾವಾಗ ಬೇಕಾವಾಗ ವಾರದಲ್ಲಿ ಎರಡು ಮೂರು ಸರ್ತಿ ಯೂಸ್ ಮಾಡ್ಬೋದು. ಇಲ್ಲ ನನಗೆ ಈಗ ಈ ನೀರನ್ನು ಬಳಸಿ ಮೆಹಂದಿ ಯಾವ ರೀತಿ ರೆಡಿ ಮಾಡಿಕೊಂಡು ನಮ್ಮ ಬಿಳಿ ಕೂದಲಿಗೆ ಹಚ್ಕೋಬೋದಂತ ಹೇಳ್ಕೊಡ್ತೀನಿ ನೋಡಿ. ಇವಾಗ ನೀರು ಕೂಡ ನಾನು ಸೋದಿಸ್ಕೊಂಡು ತೊಗೊಂಡಾಯಿತು. ನೋಡ್ತಾ ಇರ್ಬೋದು ನೀರು ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿರೋಂಥದ್ದು. ಈ ನೀರು ನೀವು ಬೇರೆ ಬಾಣಲೆಯಲ್ಲಿ ಮಾಡಿದ್ರೆ ಬರೋದಿಲ್ಲ ಸ್ನೇಹಿತರೆ. ಕಬ್ಬಿಣದ ಬಾಣಲೆಯಲ್ಲಿ ಮಾಡಿದ್ದೀವಿ ಅಂತ ನಮಗೆ ಇಷ್ಟು ಕಪ್ಪು ಬಣ್ಣ ನೀರು ಬಂದಿರುವಂಥದ್ದು.
ಈ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಅದೇ ಕಬ್ಬಿಣದ ಕಡೆ ಮತ್ತೊಂದು ಸರ್ತಿ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನೀರು ಹಾಕ್ತಾಯಿದ್ದೀನಿ ನೋಡಿ. ನಾನು ಚೆನ್ನಾಗಿ ಸೋದಿಸ್ಕೊಂಡು ತೊಗೊಂಡ್ರಂಥದ್ದು ಈ ನೀರು ಹಾಕಬೇಕು. ಈ ನೀರಲ್ಲಿರುವಂಥ ಶಕ್ತಿನೇ ನಮ್ಮ ತಲೆಗೆ ಎಲ್ಲನೂ ಕೂಡ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಸ್ನೇಹಿತರೆ, ನಾನು ಇದಕ್ಕೆ ಫ್ರೆಶ್ ಆಗಿದ್ದರೆ ನಿಮ್ಮ ಹತ್ರ ದಾಸವಾಳದ ಹೂವಿನ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಪ್ಯಾಕೆಟ್ ಕೂಡ ಸಿಕ್ಕೇ ಸಿಗುತ್ತೆ ಆನ್ಲೈನಲ್ಲಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ದಾಸವಾಳದ ಒಂದು ಸ್ಪೂನಷ್ಟು ನೋಡಿ ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ಒಂದು ಸ್ಪೂನಷ್ಟು ಪೌಡ್ರ್ ಹಾಕೋದ್ರಿಂದ ನಮ್ಮ ಕೂದಲು ಶೈನಿಯಾಗಿ ಸಿಲ್ಕಿಯಾಗಿ ನಮ್ಮ ಕೂದಲು ಬೆಳವಣಿಗೆಗೂ ಕೂಡ ಸಹಾಯ ಮಾಡುವಂಥ ಈ ಹೇರ್ ಪ್ಯಾಕಿಗೆ ತುಂಬಾ ಒಳ್ಳೆ ಪೌಡ್ರ್ ಅನ್ಬೋದು. ಹಾಗೆ ನಾನು ಆವಲ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಅವಲ ಪೌಡ್ರ್ ನ್ಯಾಚುರಲಾಗಿ ನಮ್ಮ ಕೂದಲಿಗೆ ಕಲರ್ ಕೊಡುವಂಥದ್ದು. ಅವಲ ಪೌಡ್ರ್ ಜೊತೆಗೆ ಸ್ನೇಹಿತರೆ ನೆಲ್ಲಿಕಾಯಿ ಪೌಡ್ರ್ ಹಾಕಿದ್ದೀವಿ. ನೆಲ್ಲಿಕಾಯಿ ಪೌಡ್ರ್ ಜೊತೆಗೆ ಹೀನಾ ಪೌಡ್ರು ಕೂಡ ಹಾಕಬೇಕು. ಈ ಮೂರು ಕೂಡ ಖಂಡಿತವಾಗಿ ಬಳಸಲೇಬೇಕು. ಮೆಹಂದಿ ಯೂಸ್ ಮಾಡುವಾಗ ಈ ಮೂರು ಕೂಡ ಪೌಡ್ರ್ ಖಂಡಿತವಾಗಿ ಹಾಕ್ಕೊಳ್ಳಿ. ಈ ಥರವಾಗಿ ನ್ಯಾಚುರಲಾಗಿ ನೀವು ಹೇರ್ ಪ್ಯಾಕಿಗೆ ಮೆಹಂದಿ ರೆಡಿ ಮಾಡಿಕೊಂಡು ನೀವು ಬೇಕಾದರೆ ರಾತ್ರಿ ಹೊತ್ತು ರೆಡಿ ಮಾಡಿ ಕಬ್ಬಿಣದ ಬಾಣಲೆಯಲ್ಲಿ ಬಿಡಬೇಕು. ಬೆಳಗ್ಗೆ ತನಕ ತುಂಬಾ ಗಾಢವಾಗಿ ಕಲರ್ ಬರುತ್ತೆ. ಇಲ್ಲ ನನಗೆ ಇವಾಗಿಂದ ಇವಾಗೆ ಹಚ್ಕೋಬೇಕು ಅಂದರೆ ನೀವು ಈ ರೀತಿ ಕೂಡ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಯೂಸ್ ಮಾಡ್ಬೋದು. ತಣ್ಣಗಾದ್ಮೇಲೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಇದು ಕೂಡ. ನೋಡಿ, ನಾನು ಎಲ್ಲನೂ ಕೂಡ ಕಲಿಸ್ಕೊಂಡಾಯಿತು. ಇವಾಗ ಒಂದು ಹ ಒಂದೆರಡು ಸೆಕೆಂಡ್ ಮತ್ತೊಂದು ಸ್ವಲ್ಪ ಸ್ಟವ್ ಅಂಟಿಸ್ಕೊಂಡು ಒಂದೆರಡು ಮೂರು ನಿಮಿಷನೇ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಎಷ್ಟು ತನಕ ಕುದಿಸ್ತೀವಿ ಅಷ್ಟು ಚೆನ್ನಾಗಿ ಗಾಢವಾಗುತ್ತೆ. ಹಾಗೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಗಾಢವಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಸೈಡಿಗೆ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣ ಬರ್ತಾ ಇರುವಂಥದ್ದು. ನಾವು ಇದರಲ್ಲಿ ಏನು ಕೂಡ ಹಾಕಿಲ್ಲ, ನ್ಯಾಚುರಲಾಗಿ ಎಲ್ಲನೂ ಕೂಡ ಬಳಸ್ತಾ ಇರುವಂಥದ್ದು. ಹಾಗಾಗಿ ಇವತ್ತಿನ ಹೇರ್ ಪ್ಯಾಕು ನ್ಯಾಚುರಲ್ ಕಲರ್ ನೋಡಿ. ಮಕ್ಕಳಿಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಆದರೆ ಕಾಮನ್ ಆಗಿ ಅವ್ರಿಗೂ ಕೂಡ ಯೂಸ್ ಮಾಡ್ಬೋದು. ಈ ಮೆಹಂದಿ ವಾರದಲ್ಲಿ ತಿಂಗಳಿನಲ್ಲಿ ಒಂದು ನಾಲ್ಕು ಸರ್ತಿ ಯೂಸ್ ಮಾಡೋದ್ರಿಂದ ನಿಮ್ಮ ಕಲರ್ ತುಂಬಾ ಚೆನ್ನಾಗಿ ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ಬರುವಂಥದ್ದು. ಇವಾಗ ಕಲರ್ ರೆಡಿ ಆಯಿತು. ಒಂದು ಬಟ್ಲಲ್ಲಿ ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ತೊಗೊಂಡಿರೋಂಥ ಕಲರ್ ನೀವು ತಲೆಗೆ ಹಚ್ಕೊಂಡು ಒಂದು ಗಂಟೆ ಎರಡು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡ್ಕೊಂಡು ಬಿಡಿ. ಹಾಗಿದ್ರೆ ಟ್ರೈ ಮಾಡಿ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಮುಂದೆ ಬರೋ ವಿಡಿಯೋ ಕೂಡ ನೋಡ್ತಾ ಹೋಗಿ. ಮುಂದೆ ಬರೋ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡ್ಬೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ. ಬಾಯ್ ಬಾಯ್.